ایک دن ومہی وکردای دیمہ تو دن پرچویات نوت پو گن پم پرمد پمستے استلمبو در ایک دن سر نمستے شوسدردموت نم نم

یا پنستدی پمپرا یعنی للتاں راج رجیوری رجدای گوری سلتدیپدیم سام چتپدیم اشاپینوپیم بہوشی سہسراکر سر منگمگل شیو سرو سا کے شربکے گوری نارائن موست گندپاگریتا مہا مہلک مہا سرسیات ಲಲಿತಾಂಬಿಕಾ ಯೈ ನಮೋ ನಮಃ ಬ್ರಾಹ್ಮಿ ಮಾಹೇಶ್ವರಿ ಕೋಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾ ಚಂಡಿಕಾ ಮಹಾಕಾಲಿ ಮಹಾಲಕ್ಷ್ಮಿ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾ ತ್ರಿಪುರ ಸುಂದರಿ ಋಷಭರಾಶಿ ಋಷಭಲಗ್ನ ಋಷಭರಾಶಿ ಋಷಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಪ್ರಾರಂಭದಲ್ಲಿ ಫಿಫ್ಟಿ ಫಿಫ್ಟಿ ಇದೆ ಅಂದರೆ ಲಾಭ ನಷ್ಟ ಲಾಭ ನಷ್ಟ ಬೇಕು ಬೇಡ ಬೇಕು ಬೇಡ ಬರೀ ಕನ್ಫ್ಯೂಷನ್ ಇಂಥ ಸಮೀಕ್ ಹೊರಡಬೇಕು ಆ ಸಮೀಕ್ಕೆ ಆಗೋದಿಲ್ಲ ಆದರೆ ಕರೆಕ್ಟ್ ಟೈಮ್ ಸೇರಿಕೊಳ್ತೀನಿ ಸಮೀಕ್ಕೆ ಹೊರಡದಿದ್ದರೂ ನೀವು ಸೇರುವ ಕಾಲ ಆಗಿರುತ್ತೆ ಕೆಲಸಗಳು ಮನಸ್ಸಿಗೆ ಸಮಾಧಾನ ನಡೀತಾ ಇರುತ್ತೆ ಅಚಾತುರ್ಯ ಆಗುತ್ತೇನೋ ಎಂಬತಕ್ಕಂಥ ಭಯ ಇದೆ ಮತ್ತು ಯಾವುದೋ ಒಂದಷ್ಟು ಸಮಸ್ಯೆಗಳು ನಿಮ್ಮನ್ನು ಬೆನ್ನತ್ತು ಬಿಡುತ್ತೆ ಆದರೂ ಈ ಸಮಯದಲ್ಲೂ ನಿಮ್ಮನ್ನು ಕೈ ಹಿಡಿದು ನಡೆಸುವಂಥದ್ದಾಗುತ್ತೆ ವೃಷಭ ರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಾತ್ರ ಸ್ವಲ್ಪ ಕೋಪದಲ್ಲಿರ್ತೀರಿ ತಾಳ್ಮೆ ಬೇಕು ಸಮಾಧಾನ ಬೇಕು ಜೊತೆಗೆ ಹೆಣ್ಣಿನಲ್ಲಿ ಕೋಪ ಕಾಣಲೇಬಾರದು ಹೆಣ್ಣು ಸೌಮ್ಯವಾಗಿ ಸೌಜನ್ಯವಾಗಿ ಆಕೆ ಇರುವಂಥ ರೀತಿ ಇದ್ದರೆ ಇಡೀ ಕುಟುಂಬ ಆಕೆಗೂ ಆರೋಗ್ಯ ಪರಿವಾರಕ್ಕೂ ಆರೋಗ್ಯ ನೋಡಿ ಮನೆಗೆ ನಾಲ್ಕು ಜನ ಗಂಡಸರಿದ್ದು ಮನೆಗೆ ತಾಯಿ ಅದೊಳು ಒಬ್ಬಳು ಹೆಣ್ಣು ಆ ತಾಯಿ ಆ ನಾಲ್ಕು ಜನಕ್ಕೂ ಹೊಟ್ಟೆ ತುಂಬ ಊಟ ಬಡಿಸಿ ಮನೆಯಲ್ಲಿ ಇದ್ದು ಎಲ್ಲರ ಮನಸ್ಸಲ್ಲಿರುವಂಥ ದುಃಖ ದುಮಾನವನ್ನು ದೂರ ಮಾಡುವ ಶಕ್ತಿ ಆ ಹೆಣ್ಣಿಗಿರುತ್ತೆ ಅದೇ ಹೆಣ್ಣಿಲ್ಲದ ಮನೆ ಅಲ್ಲಿ ಸಂಕಷ್ಟ ಅನ್ನೋದು ತುಂಬಿ ತುಳುಕ್ತಾ ಇರತ್ತೆ ಅದಕ್ಕೆ ಹೆಣ್ಣಿಗೆ ಅಂತಹ ಅದ್ಭುತವಾದಂಥ ಗುಣ ಮತ್ತು ಅದ್ಭುತವಾದಂಥ ಶಕ್ತಿ ಅದನ್ನು ಭೂಮಿ ತೂಕದ ತಾಯಿ ಅಂತ ಹೇಳ್ತಾರೆ ಇರಲಿ ಋಷಭರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜಾಗೃತರಾಗಿರಿ ಎಚ್ಚರಿಕೆಯಿಂದಿರಿ ಬಟ್ ತೊಂದರೆ ಅಂತಲ್ಲ ಲಾಭ ಇದೆ ಆದರೆ ಬರುವಂಥ ಲಾಭವನ್ನು ಹೇಗೆ ಸಿದ್ಧಿಪಡಿಸ್ಕೊಳ್ಬೇಕು ಅದರ ಆಲೋಚನೆ ಬೇಕಾಗಿದೆ ಸಿದ್ಧವಾದಷ್ಟು ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡಿದ್ರೆ ರಾಶಿಯವರು ಮತ್ತಷ್ಟು ಲಾಭವನ್ನು ಗಳಿಸ್ತೀರಿ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಹನ್ನೊಂದು ಬಾರಿ ಆತನ ಹೆಸರು ಹೇಳಿ ಲಕ್ಷ್ಮೀ ನರಸಿಂಹನ ಹೆಸರು ಹೇಳಿ ಒಂದು ಅಷ್ಟು ಕುಂಕುಮ ತೆಗೆದುಕೊಂಡು ಭಗವಂತನ ಪಾದಕ್ಕಿಟ್ಟು ಉಳಿದಂಥ ಒಂದು ಸಣ್ಣ ಕುಂಕುಮದ ಒಂದು ಹನಿಯನ್ನು ನಿಮ್ಮ ಹಣೆಗೆ ಹಚ್ಚಿಕೊಡಿ ಪುಡಿ ಕುಂಕುಮವನ್ನು ಹಣೆಗಚ್ಚಿಕೊಂಡು ನೀವು ಮುಂದೆ ನಡೆದರೆ ಋಷಭರಾಶಿಯವರು ಖಂಡಿತ ಒಳಿತನ್ನು ಒಳ್ಳೆಯ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀನಿ ಮನಸ್ಸು ಸ್ವಲ್ಪ ಚಂಚಲತೆ ಇದೆ ಮನಸ್ಸಲ್ಲಿ ಒಂದು ಉದ್ವೇಗತನ ಇದೆ ಆತಂಕ ಇದೆ ಭಯ ಇದೆ ಏನೋ ಒಂದು ಮಾಡಿದ್ರು ಏನಾಗುತ್ತೋ ಅಥವಾ ನಾನು ತೆಗೆದುಕೊಳ್ಳೋದು ನಿಲುವು ತೀರ್ಮಾನ ಸರಿ ಇದೆಯೋ ಇಲ್ವೋ ಅಥವಾ ನಾನು ಹೋಗ್ತಿರ್ತಕ್ಕಂಥ ದಾರಿ ಸರಿ ಇದೆಯೋ ಇಲ್ವೋ ಹೀಗೆ ಹತ್ತು ಹಲವಾರು ವಿಭಿನ್ನ ಆಲೋಚನೆಗಳು ನಿಮ್ಮನ್ನು ಬಾಧಿಸುತ್ತೆ ಆದರೆ ಇಲ್ಲೇ ಎಚ್ಚರಿಕೆ ಬೇಕಾಗುತ್ತೆ ಎಚ್ಚರಿಕೆಯ ಗಂಟೆನೂ ನಿಮ್ಮಲ್ಲಿರುತ್ತೆ ಅಂದರೆ ನೀವೇನು ಮಾಡೋಕ್ಕೆ ಕೊಟ್ಟರು ಇದಾಗುತ್ತೋ ಇಲ್ವೋ ಅನ್ನೋದು ತೀರ್ಮಾನ ಗೊತ್ತಾಗತ್ತೆ ಆದರೆ ಕೆಲವೊಮ್ಮೆ ಆ ಪರಿಸರಕ್ಕೋ ಆ ಚಿಂತನೆ ಮಾಡ್ತಕ್ಕಂಥದ್ದು ನಿಮ್ಮ ಆತ್ಮೀಯರು ನಿಮ್ಮ ಕುಟುಂಬಸ್ಥರು ಅಥವಾ ನಿಮಗೆ ಭಾಳ ಬೇಕಾಗಿರ್ತಕ್ಕಂಥವ್ರು ಅವರ ಮಾತಿಗೆ ಬಿದ್ದು ಆ ಕೆಲಸವನ್ನು ಮಾಡಲಿಕ್ಕೆ ಮುಂದಾಗ್ತೀರಿ ಆ ಕೆಲಸಗಳಲ್ಲೇ ತೊಂದರೆಗಳು ನೋಡ್ತೀರಿ ಭೂಮಿಗೆ ಸಂಬಂಧಪಟ್ಟ ವಿಚಾರದಲ್ಲಂತೂ ಒಂದಿಷ್ಟು ಲಾಭವನ್ನು ಗಳಿಸುವಂಥ ಅದೃಷ್ಟದ ಶಿಕ್ಷಣ ನಿಮ್ಮದಾಗತ್ತೆ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ ಗುರು ಹಿರಿಯರ ಆಶೀರ್ವಾದ ಪಡೆಯಿರಿ ಹಾಗೆ ಯಾವುದೇ ಕೆಲಸ ಮಾಡಬೇಕಾದರೂ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿ ತಾಳಿದವನು ಬಾಳಿಯ ಅನ್ನೋ ಅಂತಾರಲ್ಲ ಹಾಗೆ ತಾಳ್ಮೆ ಎಂಬತಕ್ಕಂಥದ್ದು ನಿಮ್ಮಲ್ಲಿದ್ದರೆ ತುಂಬ ಬದಲಾವಣೆಯನ್ನು ನೀವು ತಂದುಕೊಳ್ತೀರಿ ಮೊಣಕಾಲು ಭಾಳಷ್ಟು ನೋವು ಬರುವಂಥದ್ದಿರುತ್ತೆ ಮಣಕಾಲು ಚಿಪ್ಪು ಮೀನು ಕಂಡಗಳು ಅಥವಾ ಇದ್ದಕ್ಕಿದ್ದಂಗೆ ದೇಹ ತುಂಬ ಆಯಾಸ ಆಗ್ತಕ್ಕಂಥದ್ದು ಬೆನ್ನುಮೂಳೆ ನೋವು ಬರ್ತಕ್ಕಂಥದ್ದು ಇದೆಲ್ಲವೂ ಎದುರಾಗುತ್ತೆ ಆದಷ್ಟು ಈ ಕ್ಷಣದಲ್ಲಿ ನಿಮ್ಮ ಆರೋಗ್ಯದ ಕಡೆ ತುಂಬ ಲಕ್ಷ್ಯ ಕೊಡಿ ಹಾಗೆ ಮಣಕಾಲು ಚಿಪ್ಪು ತುಂಬ ನೋವು ಆದರೆ ಆಗಿಂದಾಗಲೇ ಅದಕ್ಕೆ ಬೇಕಾದಂಥ ಉಪಶಮನಗಳನ್ನು ಮಾಡಿಕೊಳ್ಳಿ ಯಾಕೆಂದರೆ ಇವತ್ತಿರತಕ್ಕಂಥ ನೋವು ನಾಳೆಗೆ ಮತ್ತಷ್ಟು ಆಗುತ್ತೆ ಆದರೆ ಇವತ್ತು ಬಂದ ಸಮಸ್ಯೆಗೆ ಒಂದು ಪರಿಹಾರ ಅಲ್ಲಿಂದಲೇ ಹುಡುಕೊಂಡ್ರೆ ಎಲ್ಲವೂ ಸಾಲ್ಯೂಷನ್ ಸಿಗುತ್ತೆ ಒಂದು ಅಭೂತಪೂರ್ವವಾದಂತಹ ವಿಶೇಷವಾದಂಥ ಶಕ್ತಿ ನಿಮ್ಮನ್ನು ಆವರಿಸುತ್ತೆ ಅದಕ್ಕಾಗಿ ನೀವೇನು ತೆಲವು ತಗೊಳ್ತಿರೋ ಯಾವ ತೀರ್ಮಾನದಲ್ಲಿರ್ತಿರೋ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀರೋ ತಾವು ಏನು ಚಿಂತನೆ ಮಾಡಿದ್ರು ಲಾಭವನ್ನೇ ಗಳಿಸ್ತೀರಿ ಪುರದಾ ಚೆನ್ನಾಗಿದ್ದಾನೆ ಗುರುವಿನ ಅನುಗ್ರಹ ಇದೆ ಇಷ್ಟು ಅರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗಪಲ ಯೋಗಫಲ ತುಂಬ ಚೆನ್ನಾಗಿದೆ ತಾವು ಏನನ್ನು ಅಂದುಕೊಳ್ತೀರೋ ಏನು ಅಂದುಕೊಂಡು ಆ ಕೆಲಸವನ್ನು ಮಾಡಬೇಕು ಅಂತ ಮುನ್ನಡೀತಿರೋ ಖಂಡಿತ ಒಳ್ಳೆ ಫಲಗಳನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ ಹಾಗೆ ಏನೇ ಮಾಡಬೇಕಾದರೂ ಸ್ವಲ್ಪ ಶಾಂತಿ ಸಮಾಧಾನ ಇರಲಿ ತೃಪ್ತಿಕರವಾದಂತಹ ಬದುಕಿರಲಿ ಏನೇ ಮಾಡಬೇಕಾದರೂ ಸ್ವಲ್ಪ ಬೇಗ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವನ್ನು ದೂರ ಮಾಡಿಕೊಂಡು ಶಾಂತಿ ಸಮಾಧಾನದಲ್ಲಿದ್ದರೆ ಅಧಿಕವಾದಂಥ ಲಾಭ ಹಾಗೆ ಒಂದಷ್ಟು ನಿಷ್ಠೂರ ಆಗುವಂಥ ಪರಿಸ್ಥಿತಿ ಇದೆ ಹಾಗೆ ಒಂದಷ್ಟು ಜನಗಳ ಮನಸ್ಸಲ್ಲಿ ಬೀಳುವಂಥ ಸಮಸ್ಯೆಗಳು ಮಾಡುವಂತಹ ಕಾಯಕದಲ್ಲಿ ಆಗುವಂಥ ವ್ಯತ್ಯಾಸ ಇಲ್ಲದ ತೊಂದರೆ ತಾಪತ್ರಗಳಿಗೆ ಒಳಗಾಗುವಂಥದ್ದು ಇದೆಲ್ಲ ನಿಮ್ಮ ಮೇಲಿದೆ ನಿಮ್ಮ ತೀರ್ಮಾನದಲ್ಲಿ ಒಂದಷ್ಟು ಲಾಭವೂ ಇದೆ ನಷ್ಟವೂ ಇದೆ ಹಾಗೆ ನೀವು ಮಾಡುವಂಥ ಕಾಯಕ ನಿಮ್ಮ ಕೆಲಸ ಒಂದು ಅತ್ಯುತ್ತಮವಾಗಿರತಕ್ಕಂಥದ್ದು ನಾಲ್ಕು ಜನ ಮೆಚ್ಚುವಂತಿರತಕ್ಕಂಥದ್ದು ಹಾಗಾಗಿ ಏನೇ ಮಾಡಿದ್ರು ನಾಲ್ಕು ಜನ ಮೆಚ್ಚುವಂಥ ಕಾಯಕದಲ್ಲೇ ತಾವು ಮುಂದಾಗಿ ಅದರಿಂದ ಲಾಭವನ್ನು ಗಳಿಸ್ತೀರಿ ವ್ಯವಹಾರಗಳ ಕಡೆ ಗಮನ ಕೊಡಬೇಕು ವೃತ್ತಿಯ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅದಕ್ಕಿನ್ನ ಮುಖ್ಯವಾಗಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ನಿಮಗೆ ಅರಿವಿಲ್ಲದಂಥ ರೀತಿ ತೊಂದರೆ ಆಗ್ತಾಯಿದೆ ಅರಿವಿಲ್ಲದಂಥ ರೀತಿ ತೊಂದರೆ ತಾಪತ್ರಗಳಿಗೆ ತು ಇದ್ದೀರಿ ಅದರಿಂದ ಯಾವುದೇ ಒಂದು ಸಮಸ್ಯೆ ಅಂತ ಗೊತ್ತಾದಾಗಲೂ ಹಿಂದೆಲೆ ಅದಕ್ಕೊಂದು ಪರಿಹಾರವನ್ನು ಮಾಡಿಕೊಳ್ಬೇಕು ಆಗಿಂದಾಗಲೇ ಅದಕ್ಕೊಂದು ಸರಿಯಾದಂಥ ವ್ಯವಸ್ಥೆ ಮಾಡಿಕೊಳ್ಬೇಕು ಇಲ್ಲ ಅಂದ ಪಕ್ಷದಲ್ಲಿ ಸಮಸ್ಯೆಗಳ ಸೆರೆಮಾಲೆ ನಿಮ್ಮನ್ನು ಬಾಧಿಸುತ್ತೆ ಕುಲದೇವರ ಅನುಗ್ರಹದಿಂದ ಮಾತ್ರ ಸಾಧ್ಯ ಶನೇಶ್ಚರಣ ಮಹಾಮಂತ್ರವನ್ನು ಪಠನೆ ಮಾಡಿ ಹಾಗೆ ಕುಜನ ಅನುಗ್ರಹವನ್ನು ಪಡೆಯಿರಿ ಕುಜನ ಅನುಗ್ರಹಕ್ಕೋಸ್ಕರ ವಿಶೇಷವಾದಂಥ ರೀತಿ ರಕ್ತ ಚಂದನ ಅಥವಾ ಕೆಂಪು ವರ್ಣದ ಗಂಧ ಕೆಂಪು ಬಣ್ಣದ ಉಶ್ವ ಅಥವಾ ಕೆಂಪು ಬಣ್ಣದ ವಸ್ತ್ರ ಒಂದಿಷ್ಟು ತೊಗರಿ ಬೆಳೆ ಮನೆಯಲ್ಲಿ ಪ್ರಾರ್ಥನೆ ಮಾಡಿ ಹತ್ತಿರದಲ್ಲಿ ಎಲ್ಲಾದರೂ ಒಂದು ದೇವಿಯ ಸಾನ್ನಿಧ್ಯ ಕೊಟ್ಟು ನಮಸ್ಕಾರ ಮಾಡಿ ಹಾಗೆ ಒಂಬತ್ತು ವರ್ಷದ ಒಳಗಿರ್ತಕ್ಕಂಥ ಮಕ್ಕಳಿಗೆ ನಿಮ್ಮ ಕೈಲಾದಷ್ಟು ಒಂದಷ್ಟು ಸೇವೆಗಳನ್ನು ಮಾಡಿ ಅವರ ಪ್ರೀತಿಗೆ ಪಾತ್ರರಾಗಿ ಒಂದಷ್ಟು ವೃತ್ತಿಯಲ್ಲಿ ಅಭಿವೃದ್ಧಿ ಬಗ್ಗೆ ಅಥವಾ ಮಾಡುವ ಕೆಲಸದನ್ನು ಸರಿಯಾದ ರೀತಿ ಆಲೋಚನೆ ಮಾಡಿದ್ರೆ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ ಯಾರೊಬ್ಬರೊಂದಿಗೆ ವ್ಯವಹಾರ ಮಾಡಬೇಕಾದರೂ ಆರ್ಥಿಕ ಸಂಕಷ್ಟ ಅಂತಕ್ಕಂಥದ್ದು ಎದುರಾಗುತ್ತೆ ಕೊಟ್ಟು ತೆಗೆದುಕೊಳ್ತಕ್ಕಂಥದ್ದು ಲೇವಾದೇವಿಗಳನ್ನು ಮಾಡ್ತಕ್ಕಂಥದ್ದು ಕಾಗದ ಪತ್ರಗಳಿಗೆ ಸಹಿ ಹಾಕುವಂಥದ್ದು ಇದೆಲ್ಲದರ ಬಗ್ಗೆಯೂ ಸರಿಯಾದ ಕ್ರಮದಲ್ಲಿದ್ದರೆ ಮಾತ್ರ ಅದರ ಫಲಾಫಲಗಳು ಸಿದ್ಧಿ ಆಗ್ತಕ್ಕಂಥದ್ದು ಒಳ್ಳೆಯ ಫಲವನ್ನು ಸಿದ್ಧಿಪಡಿಸ್ಕೊಳ್ಬೇಕಾದರೂ ನೀವು ನಂಬಿರತಕ್ಕಂಥ ದೈವದ ಅನುಗ್ರಹ ನಿಮಗೆ ಸಿಗಬೇಕು ಗುರುವಿನ ಅನುಗ್ರಹದೊಂದಿಗೆ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಯಾವ ಕಾಯಕವನ್ನು ಮಾಡಬೇಕು ಯಾವುದು ಬಿಡಬೇಕು ಯಾವುದು ಸರಿ ಯಾವುದು ತಪ್ಪು ಈ ಸರಿ ತಪ್ಪುಗಳನ್ನು ಬೇಕು ಬೇಡಗಳನ್ನು ಸರಿಯಾದ ರೀತಿ ಆಲೋಚನೆ ಮಾಡಿದಾಗಷ್ಟೇ ಅದರ ಫಲಗಳು ಸಿಗ್ತಕ್ಕಂಥದ್ದು ಹಾಗೆ ವೃತ್ತಿಯಲ್ಲಿ ಅಭಿವೃದ್ಧಿ ಬೇಕು ಮಾಡುವಂಥ ಕೆಲಸ ಏನಾದರೂ ಒಂದು ಸಾರ್ಥಕತೆ ಆಗಬೇಕು ಜೀವನದಲ್ಲಿ ನೊಂದು ಬೆಂದಾದ ಮೇಲೆ ಏನಾದರೂ ಒಂದು ಅನುಕೂಲ ಆಗಬೇಕಲ್ಲ ಆ ಅನುಕೂಲವನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೂ ಒಂದಷ್ಟು ಸಮಯ ಬರಬೇಕು ಮನುಷ್ಯನ ಗ್ರಹಗತಿಗಳು ಸರಿಯಲ್ಲ ಅಂದಾಗ ಒಂದಲ್ಲ ಒಂದು ಕಡೆ ಮಾನಸಿಕವಾದಂಥ ಒತ್ತಡ ಶುರುವಾಗ್ತಾ ಇರುತ್ತೆ ಯಾವುದಾದ್ರೂ ಒಂದು ಕಡೆ ಅಸಮಾಧಾನ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇರುತ್ತೆ ಆದರೆ ಅದನ್ನು ದೂರ ಮಾಡಿಕೊಳ್ಬೇಕು ಅದರಿಂದ ಮುಕ್ತರಾಗಿ ಒಂದಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು ಅದಕ್ಕಾಗಿ ಲಕ್ಷ್ಮೀನಾಡರ ಪ್ರಾರ್ಥನೆ ಬೇಕು ಜಾತಕದಲ್ಲಿ ಗುರುವಿನ ಅನುಗ್ರಹಕ್ಕೋಸ್ಕರ ಅಥವಾ ಇರ್ತಕ್ಕಂಥ ದೋಷಗಳು ದೂರ ಆಗಲಿಕ್ಕೋಸ್ಕರ ಬಂದಿರತಕ್ಕಂಥ ಕೆಲವಷ್ಟು ದೋಷಗಳು ಕೆಲವು ಆಪಾದನೆಗಳು ಕೆಲವು ನಿಂದನೆಯ ಮಾತುಗಳು ಇದೆಲ್ಲವೂ ದೂರ ಆಗಿ ಗುರುವಿನ ಅನುಗ್ರಹ ಪಡೆಯಲಿಕ್ಕೋಸ್ಕರ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮನೆ ದೇವರ ಪ್ರಾರ್ಥನೆ ಹಾಗೆ ಯಾರಲ್ಲಿ ನಮ್ಮ ಕ್ರೋಧ ಆವೇಶ ಆಕ್ರೋಶ ಇದೆಲ್ಲ ಜಾಸ್ತಿ ಇರುತ್ತಲ್ಲ ಅದು ದೂರ ಆಗಬೇಕಾದ್ರೆ ಅದಕ್ಕೆ ಗುರುವಿನ ಮಾರ್ಗದರ್ಶನ ಬೇಕು ಜೊತೆಗೆ ಮನುಷ್ಯನ ಗ್ರಹಗತಿಗಳು ಟೈಮ್ ಸರಿ ಇಲ್ಲ ಅಂದಾಗಲೇ ಇದೆಲ್ಲ ವ್ಯತ್ಯಾಸ ಆಗ್ತಾ ಬರುತ್ತೆ ಯಾವುದಕ್ಕೂ ಹೆದರಬಾರ್ದು ನಾವು ಧೈರ್ಯವಾಗಿರಬೇಕು ಗುರು ಪ್ರಾರ್ಥನೆ ಮಾಡಬೇಕು ಮಾಡುವಂಥ ಕಾಯಕವನ್ನು ಗೌರವಿಸಬೇಕು ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು ಆ ನಿಟ್ಟಿನಲ್ಲಿ ನಮ್ಮ ಪಯಣ ಇರಬೇಕು ನಿಮ್ಮ ಬುದ್ಧಿ ಚೈತನ್ಯ ನಿಮ್ಮ ಕೈಲಿಲ್ದಿರ ಬೇರೊಂದು ದಾರಿಯಲ್ಲಿ ನಡೀತಿರೋದ್ರಿಂದ ಇಲ್ಲಿ ತಾಳ್ಮೆ ಎಂಬತಕ್ಕಂಥದ್ದು ಬಹಳ ಮುಖ್ಯ ಭಗವಂತ ಎಲ್ಲವನ್ನೂ ಕೊಟ್ಟಿರ್ತಾನೆ ಕೊಟ್ಟಿರ್ತಕ್ಕಂಥದ್ದನ್ನು ಹೇಗೆ ಸದ್ವಿನಿಯೋಗ ಪಡಿಸ್ಕೋಬೇಕು ಎಂಬತಕ್ಕಂಥದರ ಮನಸ್ಥಿತಿನ ನಿಮಗೆ ಬಿಟ್ಟಿರ್ತಾನೆ ಅದು ಸರಿಯಾವುದು ತಪ್ಪ್ಯಾವುದು ಯಾವುದು ಬೇಕು ಯಾವುದು ಬೇಡ ಇದೆಲ್ಲವನ್ನು ಸಿದ್ಧ ಆಲೋಚನೆ ಮಾಡಿದ್ರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು ಭಗವಂತ ಎಲ್ಲವೂ ಆತನಿಗೆ ಬಿಟ್ಟ ವಿಚಾರ ಆದರೆ ನಮ್ಮ ನಡೆ ನಡವಳಿಕೆಗಳು ಆಧ್ಯಾತ್ಮಿಕ ಚಿಂತನೆ ಜೊತೆಗೆ ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ನಂಬಿ ಬದು ಬದುಕುವಂಥದ್ದಾದರೆ ಹೆಚ್ಚಿನ ಫಲಗಳನ್ನೇ ಸಿದ್ಧಿಪಡಿಸ್ಕೊಳ್ಬೋದು ಮಾನಸಿಕವಾದಂಥ ಒತ್ತಡಗಳು ಎದುರಾಗುತ್ತೆ ಒಂದಷ್ಟು ನಿಷ್ಠುರಕ್ಕೆ ಕಾರಣ ಆಗ್ತೀರಾ ಮಾಡದಿರಿರ್ತಕ್ಕಂಥ ತಪ್ಪು ಒಪ್ಪುಗಳಿಗೆ ತಲೆಬುಗ್ಸಿ ನಿಲ್ತೀರಾ ಅವ ಮನಸ್ಸು ಇಚ್ಛೆ ನೀವೇನು ಇಷ್ಟಪಡ್ತೀರೋ ಹಾಗಿರ್ಬೋದು ನಿಮ್ಮ ವೃತ್ತಿ ಅಭಿವೃದ್ಧಿ ಕಾಣ್ಬೋದು ನಿಮ್ಮ ಫಲಾಫಲಗಳಲ್ಲಿ ಸಾಕಷ್ಟು ಬದಲಾವಣೆ ಕಾಣ್ಬೋದು ಆದರೆ ಯಾತ್ರೆ ಹೊರಡಬೇಕು ದೂರ ಎಲ್ಲನೂ ಹೊರಡಬೇಕು ಇಂತಹದ್ದೊಂದು ಮನಸ್ಸು ಸಹಿತ ಹುಚ್ಚೆದ್ದು ಕುಣಿಯುತ್ತೆ ಆದರೂ ಕಷ್ಟಗಳಂತಕ್ಕಂಥದ್ದು ಮೇಲಿನ ಮೇಲೆ ಎದುರಾಗ್ತಾ ಇರುತ್ತೆ ಯಾವಾಗ ಯಾವ ಕಷ್ಟವೋ ಯಾರು ಸ್ನೇಹಿತರಾಗಿರ್ತಕ್ಕಂಥವ್ರು ಶತ್ರುಗಳಾಗ್ತಾರೋ ಯಾರನ್ನು ಮಾತಾಡಿದರೆ ಏನು ತಿಳ್ಕೊಳ್ತಾರೋ ನನ್ನ ಮಾತಿನಲ್ಲಿ ಏನು ತಪ್ಪನ್ನು ಕಂಡುಹಿಡಿತಾರೋ ಈ ಪ್ರಕಾರ ಹತ್ತು ಹಲವಾರು ವಿಭಿನ್ನ ಆಲೋಚನೆಗಳು ನಿಮ್ಮನ್ನು ಬಾಧಿಸುತ್ತೆ ನೀವು ಶಾನ್ ಶಾಂತಿಯಿಂದ ತಾಳ್ಮೆಯಿಂದ ಸಮಾಧಾನದಿಂದ ತಾವು ಏನನ್ನು ಚಿಂತನೆ ಮಾಡ್ತೀರೋ ಆ ಚಿಂತನೆಗೆ ತಕ್ಕ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ಬಹುದು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಏಕದಂತಾಯ ವಿದ್ಮಹೇ ವಕ್ರದುಂಡಾಯ ದೇಮಹೇ ತನ್ನೋದಂತೆ ಪ್ರಚೋದಿಯ ಅದು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಸಾಧ್ಯವಾದರೆ ಒಂದು ಚಿಟಿಗೆ ಕಡಲೆಬೇಳೆಯನ್ನು ತೆಗೆದುಕೊಂಡು ಉತ್ತರಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ಹಸಿರು ಗಿಡದ ಮೇಲೆ ಹಾಕಿ ಇದೇ ಸಮಯದಲ್ಲಿ ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗೆದು ಒಂದು ಚಿಟಿಗೆಯಷ್ಟು ಅರಿಶಿಣವನ್ನು ಮಿಶ್ರಣ ಮಾಡಿ ಅರಿಶಿಣದ ಗಂಧವನ್ನು ಹಣೆಗೆ ತಿಲಕದ ರೂಪದಲ್ಲಿ ಇಡೋದರಿಂದ ಇನ್ನಷ್ಟು ಅದ್ಭುತವಾದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀನಿ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಬೇಕು ಇತ್ತೀಚಿನ ದಿನಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಒಂದು ಕಡೆ ಅಡಚಣೆ ಉಂಟಾಗ್ತಾ ಇದೆ ನಾನು ನಂದು ಎಂಬತಕ್ಕಂತಹ ಮದ ಮಾತ್ಸರ್ಯದಿಂದ ಆಗಬೇಕಾಗಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ಬಿಟ್ಕೊಂಡು ಮುನ್ನಡೀತಿದ್ದೀರಿ ಯಾವ ವೃತ್ತಿಯನ್ನು ನೀವು ನೋಡಿ ಅಭಿವೃದ್ಧಿ ಪಡಿಸ್ಕೋಬೇಕಾಗಿದೆಯೋ ಯಾವ ಕೆಲಸ ಕಾರ್ಯಗಳನ್ನು ಮತ್ತಷ್ಟು ನೀವು ಹೆಚ್ಚಿನಾದಿ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾಗಿದೆಯೋ ಎಲ್ಲವನ್ನು ಕೈ ತೊರೆದು ಬಿಟ್ಟಂಗಾಗಿದೆ ವಿದ್ಯಾರ್ಥಿಗಳಾದರೆ ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿ ಹಾಗೆ ವ್ಯವಹಾರಗಳು ಮಾಡ್ತಕ್ಕಂಥವರಾದರೆ ನಿಮ್ಮ ವ್ಯವಹಾರ ಮತ್ತಷ್ಟು ಅಭಿವೃದ್ಧಿಗಾಗಿ ಮತ್ತೊಬ್ಬರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ ಒಬ್ಬರ ಮಾರ್ಗದರ್ಶನದಿಂದ ಮಾತ್ರ ಸದ್ಯ ನಿಮ್ಮ ಕೆಲಸಗಳಲ್ಲಿ ಲಾಭ ಸಿಗ್ತಕ್ಕಂಥದ್ದಕ್ಕೆ ಗಣಪತಿಯ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಬಿಳಿ ಎಕ್ಕದ ಗಿಡದತ್ರ ಬಂದು ಓಂ ಗಮ್ ಗಣಪತಿ ನಮಃ ಓಂ ಗಮ್ ಗಣಪತಿಯ ನಮಃ ಓಂ ಗಮ್ ಗಣಪತಿ ನಮಃ ಅಂತಕ್ಕಂಥ ಮಂತ್ರವನ್ನು ಬಿಳಿ ಎಕ್ಕದ ಗಿಡದ ಹತ್ರ ನೀವು ಪ್ರಾರ್ಥನೆ ಮಾಡಿದ್ರೆ ಅಧಿಕವಾದಂತಹ ಲಾಭವನ್ನು ತಂದುಕೊಳ್ತೀರಿ ಒಳ್ಳೆಯದಾಗ್ಲಿ ಶುಭವಾಗಲಿ